ಇದುವರೆಗೂ ನಮ್ಮಕ್ಕ ಯಾವುದಕ್ಕೂ ಆಸೆ ಪಟ್ಟಿಲ್ಲ. ಅವಳು ತುಂಬಾ ಒಳ್ಳೆಯವಳು. ನೀವಿಲ್ಲ ಅಂದ್ರೆ ಅವಳು ಕೊನೆವರೆಗೂ ಹಾಗೆ ಇದ್ಬಿಡ್ತಾಳೆ.
ನಿನ್ನ ವಯಸ್ಸಿಗೆ ಇದೆಲ್ಲ ಮಾತಾಡಬಾರ್ದು, ಹೋಗು.
ಹಾಗಾದ್ರೆ ನಮ್ಮ ಅಜ್ಜಿನ ಮಾತಾಡಕ್ ಕಳಿಸ್ಲಾ?
ಹೋಗಮ್ಮ.
ಮೇಲ್ ಬಿದ್ದು ಬಂದವಳೆ ಅಂತ ಉದಾಸೀನ ಮಾಡಬೇಡ. ಪಾಪ ಕಣ ಹುಡುಗಿ, ಜೀವನದಲ್ಲಿ ಹೇಗಾದ್ರೂ ಮಾಡಿ ಮುಂದೆ ಬರ್ಬೇಕು ಅನ್ನೋ ಆಸೆ ಇಟ್ಕೊಂಡು ಬದುಕ್ತಾ ಇದ್ದಾಳೆ. ತುಂಬಾ ಒಳ್ಳೆ ಹುಡುಗಿ ಕಣ, ಯೋಚನೆ ಮಾಡು. ತಾಯಿ ತಂದೆ ಇಲ್ದಿರೋ ಮಗು ಕಣ, ಕೈ ಬಿಡಬೇಡ, ಪಾಪನೋ.
ಎಷ್ಟೋ ಹೇಳಿದೆ, ಕೇಳಲಿಲ್ಲ. ಹಾಗೂ ಹೀಗೂ ಮಾಡಿ ಇಷ್ಟತ್ರ ಬಂದ್ಬಿಟ್ಟಿದೀಯ. ಇನ್ಮೇಲೆ ನೀನೇ ಅನ್ಕೊಂಡ್ರು ನಾನು ಬಿಟ್ಟು ಹೋಗೋಕ್ಕಾಗಲ್ಲ.
ನಾನ್ ಹೋಗಲ್ಲ.
ನಾನೇ ಹೇಳ್ತಿದ್ದೀನಿ, ನೀನೇನು ಹೋಗಲ್ಲ ಗೀಗಲ್ಲ ಅನ್ಕೊಂಡು.
ಗಾಳಿಯಲ್ಲಿ ಈಜುವಾಸೆ ಬಂತು, ನೀರಿನಲ್ಲಿ ಹಾರುವ ಆಸೆ ಬಂತು, ಈ ಜೀವಕ್ಕಿನ್ನೂ ನೀನು ನೀನೇ ಸಾಕು.
ಏನು? ಏಯ್ ಬಾ ಇಲ್ಲಿ.